ಸರ್, ಈಗ ಚನ್ನಪಟ್ಟಣ ಚನ್ನಪಟ್ಟಣ ಖಾಲಿ ಆಗಿದೆ. ಯಾರು ಯಾರು ಆಗ್ಬೇಕು ಅಂತ ಅನ್ಸುತ್ತೆ? ಮತ್ತೆ ಸಿ ಪಿ ಯೋಗೇಶ್ವರು, ನಿಖಿಲ್ ಕುಮಾರಸ್ವಾಮಿ ಅವರು, ಯಾರು ಆಗ್ಬೇಕು ಅಂತ?
ನಮ್ಮ ಅಭಿಪ್ರಾಯ ಏನು ಅಂದರೆ, ಮಾಜಿ ಮುಖ್ಯಮಂತ್ರಿಗಳು ಹಾಲಿ ಶಾಸಕರಾಗಿದ್ದಂಥ ಅವರು ಈಗ ಚನ್ನಪಟ್ಟಣ ಕ್ಷೇತ್ರದಲ್ಲಿ ತೆರವಾಗಿರೋದ್ರಿಂದ ಅವರು ಮಂಡ್ಯ ಲೋಕಸಭೆಗೆ ಸ್ಪರ್ಧಿಸಿ ಸಂಸದರಾಗಿ ಕೇಂದ್ರ ಸಚಿವರಾಗಿದ್ದಾರೆ. ಆ ಸ್ಥಾನ ತುಂಬಬೇಕು ಅಂತ ಹೇಳಿದರೆ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಕೊಟ್ಟರೆ ಮತ್ತೊಂದು ಜೆ ಡಿ ಎಸ್ ಪಕ್ಷಕ್ಕೆ ಇನ್ನೊಂದು ಶಕ್ತಿ ಬಂದಂಗಾಗುತ್ತೆ. ಚನ್ನಪಟ್ಟಣ ಜನನು ಕೈ ಹಿಡಿತಾರೆ ಅಂತ ಒಂದು ಅಪಾರವಾದ ಭರವಸೆ ಇದೆ. ಯಾಕೆಂದರೆ ಮಂಡ್ಯದಲ್ಲಿ ಲೋಕಸಭೆಗೆ ನಿಂತು ಸೋತಿದ್ದಾರೆ, ರಾಮನಗರದಲ್ಲಿ ನಿಂತು ಸೋತಿದ್ದಾರೆ. ಆದ್ದರಿಂದ ಜನಗಳಿಗೂ ಈ ಒಂದು ಹುಡುಗನ ನೆಕ್ಸ್ಟ್ ಎಮ್ ಎಲ್ ಎ ಆಗಿ ನೋಡಬೇಕು ಅಂತ ಜನಗಳ ಆಶಾ ಆಕಾಂಕ್ಷೆಗಳು ಇದೆ. ಆದ್ದರಿಂದ ನನ್ನ ವೈಯಕ್ತಿಕ ಅಭಿಪ್ರಾಯ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಕೊಟ್ಟರೆ ಸೂಕ್ತ ಅಂತ ನನ್ನ ಅಭಿಪ್ರಾಯ. ಯಾಕೆಂದರೆ J D S Congress J D S B J P ಮೈತ್ರಿ ಆಗಿರೋದ್ರಿಂದ ಎಲ್ಲ ಕಾರ್ಯಕರ್ತರು ಈಗ ಒಂದು ಹುಮ್ಮಸ್ಸಿಂದ ಒಗ್ಗಟ್ಟಾಗಿ ಕೆಲಸ ಮಾಡ್ತಿದ್ದಾರೆ. ಈಗ ಈಗ ಆ ಕ್ಷೇತ್ರದಲ್ಲಿ ಜೆ ಡಿ ಎಸ್ ಗೆದ್ದರೆ ಇನ್ನೂ ಆ ಭಾಗದಲ್ಲಿ ಜೆ ಬಿ ಜೆ ಪಿಗೆ ಮತ್ತು ಜೆ ಡಿ ಎಸ್ಗೆ ಒಳ್ಳೆ ಶಕ್ತಿ ಬಂದಂತ ಆಗುತ್ತೆ ಅಂತ ನನ್ನ ಅನಿಸಿಕೆ ಸರ್.
ಅನುಕಂಪ ಅನುಕಂಪ ಇದೆ ನಿಖಿಲ್.
ಮತ್ತು ಅನುಕಂಪನೂ ಇದೆ. ಯಾಕೆಂದರೆ ನಿಖಿಲ್ ಕುಮಾರಸ್ವಾಮಿ ಅವರು ಎರಡು ಬಾರಿ ಸೋತಿರೋದ್ರಿಂದ ಇನ್ನೂ ಯುವಕ, ಇನ್ನೂ ಮುಂದೆ ರಾಜಕೀಯ ಭವಿಷ್ಯ ಇದೆ. ಆದ್ದರಿಂದ ಈ ಬಾರಿ ಜನ ಅವ್ರನ್ನ ವಾಲಂಟ್ರಿಯಾಗಿ ಗೆಲ್ಸ್ಕೊಡೋಂಥ ಮಾಡೋ ಕಾರ್ಯ ಮಾಡ್ತಾರೆ ಅಂತ ಅನಿಸುತ್ತೆ ಸರ್.
ಈಗ ಒಂದು ಚಾನ್ಸ್ ಕೊಡ್ತಾರೆ ನಿಖಿಲ್ ಕುಮಾರ್?
ಈ ಬಾರಿ ಜನ ಜ ಖಂಡಿತ ಚಾನ್ಸ್ ಕೊಡ್ತಾರೆ. ಯಾಕೆಂದರೆ ರಾಮನಗರದಲ್ಲಿ ಯಾವುದೋ ಒಂದು ಗ್ಯಾರಂಟಿಗೆ ಆಸೆ ಪಟ್ಟರು, ಆಯಿತು, ಚುನಾವಣೆ ಆಯಿತು, ಚುನಾವಣೆಯಲ್ಲಿ ರಾಜಕೀಯದಲ್ಲಿ ಗ್ಯಾರಂಟಿ ಆಸೆ ಆಕಾಂಕ್ಷೆಗಳೆಲ್ಲ ಬರ್ತವೆ ಹೋಗ್ತವೆ, ಆಯಿತು. ಈ ಬಾರಿ ನಿಖಿಲ್ ಕುಮಾರ್ ಕುಮಾರಸ್ವಾಮಿ ಅವ್ರನ್ನ ಜನ ಗೆಲ್ಲಿಸ್ಬೇಕು ಅನ್ನೋದು ಸ್ವತಃ ಅವರೇ ಒಂದು ಮುಂದೆ ಬರ್ತಾ ಇದ್ದಾರೆ.
ಅಲ್ಲ, ಈಗ ಡಿ ಕೆ ಸುರೇಶ್ ಅವರು ಅವ್ರ ಹೆಸರು ಕೇಳಿ ಬರ್ತಾ ಇದೆ.
ಡಿ ಕೆ ಸುರೇಶ್ ಅವರು ಇದ್ದಾರೆ. ಡಿ ಕೆ ಸುರೇಶ್ ಅವರು ಅಲ್ಲಿ ಕನಕಪುರದಲ್ಲಿ ಎಂ ಸಿ ಎಂ ಪಿ ಆಗಿದ್ರು, ಎರಡು ಬಾರಿ ಎಂ ಪಿ ಆಗಿದ್ರು. ಜನ ಈ ಈ ಬಾರಿ ಡಾಕ್ಟರ್ ಮಂಜುನಾಥ್ ಅವರಿಗೆ ಅವಕಾಶ ಕೊಟ್ಟಿದ್ದಾರೆ. ಅದೇ ರೀತಿ ಈ ಬಾರಿ ನಿಖಿಲ್ ಕುಮಾರಸ್ವಾಮಿನ ಗೆಲ್ಲಿಸ್ಬೇಕು ಅಂತ ಜನ ಇದ್ದಾರೆ.
ಅದು ಇಬ್ಬರಿಗೂ ಫೈಟ್ ಆಗುತ್ತೆ ಅಲ್ವಾ?
ಇಬ್ಬರಿಗೂ ನೇರ ನೇರ ಫೈಟ್ ಇರುತ್ತೆ, ಯಾರೊಬ್ರಿಗೂ ಸುಲಭ ಇಲ್ಲ, ಸ್ವಲ್ಪ ಅಂತರದಲ್ಲಿ ಗೆಲುವು ಬರುತ್ತೆ.
ಸಿ ಪಿ ಯೋಗೇಶ್ವರ್ ಅವರು ಇದ್ದಾರೆ, ಅವ್ರ ಹೆಸರು
ಸಿ ಪಿ ಯೋಗೇಶ್ವರ್ ಅವರು ಇದ್ದಾರೆ, ಯಾಕಂದ್ರೆ ಅವ್ರ ಹೆಸರನ್ನು ಮುಂಚೂಣಿಯಲ್ಲಿ ಇದೆ. ಆದ್ರಿಂದ ಅವರು ಸೂಚನೆ ಕೊಟ್ಟರೆ ಕುಮಾರಸ್ವಾಮಿ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಗೆಲ್ಲಿಸಿ ಅಂತೇಳಿ. ಆದರೆ ಸಿ ಪಿ ಯೋಗೇಶ್ ಅವರಿಗೆ ಒಂದು ಉನ್ನತವಾದ ಒಂದು ಸ್ಥಾನಮಾನ ಸಿಕ್ಕೇ ಸಿಗುತ್ತೆ ಅವ್ರಿಗೆ ಇವತ್ತಲ್ಲ ನಾಳೆ.
ನಿಖಿಲ್ ಕುಮಾರಸ್ವಾಮಿ ಸಿಂಗಲ್. ಸರ್, ಈಗ ನಿಖಿಲ್ ಕುಮಾರಸ್ವಾಮಿ ಅವರು ಬರೀ ರಾಜಕೀಯದಲ್ಲಿ ಮಾತ್ರ ಸಕ್ರಿಯವಾಗಿಲ್ಲ, ಸಿನಿಮಾದಲ್ಲೂ ಮಾಡ್ತಾ ಇದ್ದಾರೆ.
ಇಲ್ಲಿ ಸಿನಿಮಾದಲ್ಲೂ ಸಕ್ರಿಯವಾಗಿದ್ದಾರೆ. ಈಗ ತಂದೆಯವರು ಕೇಂದ್ರ ಸಚಿವರಾಗಿರೋದ್ರಿಂದ ಇನ್ನೂ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಜವಾಬ್ದಾರಿ ಜಾಸ್ತಿ ಇದೆ.
ಆಗ ಈಗ ಅಲ್ಲ, ಈಗ ಎರಡು ಕಡೆ ಕಾನ್ಸಂಟ್ರೇಷನ್ ಮಾಡೋದು ಕಷ್ಟ ಆಗಲ್ವ ಸರ್ ರಾಜಕೀಯ?
ಇಲ್ಲ, ಏನಿಲ್ಲ, ಅವ್ರು ನಿಭಾಯಿಸ್ತಾರೆ. ಯಾಕೆಂದ್ರೆ ಅವರಿಗೆ ಈಗ ಎರಡು ಬಾರಿ ಸೋತಿರೋದ್ರಿಂದ ಇವಾಗ ಜನಗಳ ಹತ್ರ ಯಾವ ರೀತಿ ಸ್ಪಂದಿಸಬೇಕು, ಸಿನಿಮಾ ನಟದಲ್ಲಿ ನಾನು ಹೆಂಗಿರ್ಬೇಕು ಅನ್ನೋದು ಈಗ ಅವರಿಗೆ ಚೆನ್ನಾಗಿ ಅನುಭವ ಆಗಿದೆ. ಯಾಕೆಂದ್ರೆ ಸೋಲೆ ಗೆಲುವಿನ ಮೆಟ್ಲು ಅವರಿಗೆ.
ಜೆ ಡಿ ಎಸ್ ಅಧ್ಯಕ್ಷರಾಗ್ಬೋದಾ?
ಜೆ ಡಿ ಎಸ್ ಅಧ್ಯಕ್ಷರಾಗಂತಾರೆ ಇನ್ನೂ ಹಿರಿಯರು ಇದ್ದಾರೆ, ಇನ್ನು ಅದಕ್ಕೆ ಪಕ್ಷ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಯಾಕೆಂತ ಹೇಳಿದ್ರೆ ಈಗಲೇ ಅವರು ಇನ್ನೂ ಅವರು ಬದು ಬೆಳೆಯೋದು ಇನ್ನೂ ತುಂಬ ಇದೆ. ಯಾಕೆಂದ್ರೆ ಇನ್ನೂ ಅನುಭವ ರಾಜಕಾರಣಿಗಳೆಲ್ಲ ಇದ್ದಾರೆ. ಆದ್ರಿಂದ ಈಗಲೇ ರಾಜ್ಯಾಧ್ಯಕ್ಷರಾಗಂಥದ್ದು ಅವಕಾಶ ಸ್ವಲ್ಪ ಕಡಿಮೆ ಅಂತ ಅನ್ಸುತ್ತೆ.
ಡಿ ಕೆ ಬ್ರದರ್ ಡಿ ಕೆ ಬ್ರದರ್ಸ್ ಎದುರಿಸೋದು ಕಷ್ಟ ಅಲ್ವಾ?
ಏನಿಲ್ಲ, ರಾಜಕೀಯ ಅಂದಮೇಲೆ ಎದುರಿಸೋದಂದ್ರೆ ಕಷ್ಟ ಇದ್ದಾಗಲೇ ಗೆಲುವು ಬರೋದು. ಈಗ ಮೊನ್ನೆ ಏನಾಯಿತು, ಮಂಜುನಾಥ್ ಸಾರು ಪ್ರಪ್ರಥಮ ಬಾರಿಗೆ ಅವರಿಗೆ ಅವರು ಡಾಕ್ಟರ್ ಆಗಿದ್ದಂಥವ್ರು, ಪ್ರಪ್ರಥಮ ಬಾರಿಗೆ ಧುಮುಕಿದ್ರು. ಯಾಕೆಂದರೆ ಅಂಥ ಒಬ್ಬ ಅಲ್ಲಿ ಕನಕಪುರ ಅಂದರೆ D K Suresh, D K brothers ಅಂಥ ಒಂದು ಶಕ್ತಿನ ಎದುರಿಸ್ಬೇಕಾದ್ರೆ ಜನಗಳ ಮುಂದೆ ಯಾವ ಶಕ್ತಿನೂ ಇಲ್ಲ, ಯಾವುದೂ ಇಲ್ಲ. ಜನಗಳ ತೀರ್ಮಾನ ಅಂತ ಹೇಳಿದ್ರೆ ಜನಗಳು ಮನಸ್ಸು ಮಾಡಿದರೆ ಮೇಲನ್ನು ತಗೊಂಡೋಗ್ತಾರೆ, ಕೆಳಗಿನ ತರ್ತಾರೆ.
ಸರ್ಕಾರ ಕಾಂಗ್ರೆಸ್ ಅಲ್ಲ, ಈಗ ಸರ್ಕಾರ ಕಾಂಗ್ರೆಸ್ ಇದೆಯಲ್ಲ ಸರ್.
ಕಾಂಗ್ರೆಸ್ ಸರ್ಕಾರ ಇರ್ಬೋದು ಸರ್. ಕಾಂಗ್ರೆಸ್ ಸರ್ಕಾರ ಇದ್ದ ತಕ್ಷಣ ಮತ್ತೆ ಯಾಕೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸೀಟು ಕಾಂಗ್ರೆಸ್ನ ಗೆಲ್ಲಿಸ್ಲಿಲ್ಲ ಜನ? ಹಾಂ, ಈಗ ಎಲ್ಲ ಏನು ಕೊಟ್ಟು ಬಸ್ ಫ್ರೀ ಕೊಟ್ಟರು, ಎಲ್ಲ ಎರಡು ಸಾವಿರ ರೂಪಾಯಿ ಮಹಿಳೆಯರಿಗೆ ಕೊಟ್ಟರು, ಹಾಂ, ಯಾರು ಯುವಕರಿಗೆ ಉದ್ಯೋಗ ಇದು ಇಲ್ದಿರೋರಿಗೆ ಒಂದೂವರೆ ಸಾವಿರ ಅವ್ರು ಕೊಟ್ಟರು, ಹಾಂ, ಎಲ್ಲ ಅಕ್ಕಿ ಫ್ರೀ ಕೊಡ್ತಿದ್ರೆ, ಅಕ್ಕಿಗೆ ದುಡ್ಡು ಕೊಡ್ತಿದ್ದಾರೆ. ಮತ್ತೆ ಯಾಕೆ ಜನ ಎಲ್ಲರೂ ಅವ್ರ ಬಗ್ಗೆ ನಾವು ಕಾಂಗ್ರೆಸ್ ಕಡೆನೇ ವಾಲ್ಬೋದಾಗಿತ್ತಲ್ಲ, ಕಾಂಗ್ರೆಸ್ ಕಡೆನೇ ವಾಲ್ಬೋದಾಗಿತ್ತಲ್ಲ, ಯಾಕೆ ವಾಲಿಲ್ಲ ಹೇಳಿ? ಅದನ್ನು ಆ ಕಾನ್ಸೆಪ್ಟು ನೀವು ಇಟ್ಕೊಳ್ಳಿ. ನೆಕ್ಸ್ಟು ಈ ಚುನಾವಣೆಯಲ್ಲಿ ಚನ್ನಪಟ್ಟಣದಲ್ಲಿ ತೀರಾ ಜಿದ್ದಾಜಿದ್ದಿಯಲ್ಲಿ ನಡೀತದೆ. ಆದ್ರೂ ಕೂಡ ಜನರ ಒಲವು ನಿಖಿಲ್ ಕುಮಾರಸ್ವಾಮಿ ಮೇಲೆ ಇದೆ ಅಂತ ನನ್ನ ಅನಿಸಿಕೆ.
ಸರ್, ಈಗ ನಿಖಿಲ್ ಕುಮಾರಸ್ವಾಮಿ ಅವರ ಪ್ಲಸ್ ಪಾಯಿಂಟ್ ಏನು, ಮೈನಸ್ ಪಾಯಿಂಟ್ ಏನು ಅಂತ?
ಮೈನಸ್ ಪಾಯಿಂಟ್ ಅಂತೆಲ್ಲ ಏನು, ಯಾಕೆಂದರೆ ಎರಡು ಬಾರಿ ಸೋತಿದ್ದಾರೆ, ಆದ್ದರಿಂದ ಇನ್ನು ಯುವಕ ಮತ್ತು ಆ ಭಾಗದಲ್ಲಿ ಜೆ ಡಿ ಎಸ್ ಶಕ್ತಿ ಇನ್ನೂ ಇದೆ ಅಂತ ಅನ್ಸುತ್ತೆ. ಯಾಕೆಂದರೆ ಜನ ಅವತ್ತು ಈಗಲೇ ಅವರೇ ಸೋಲ್ಸ್ಬಾರ್ದಾಗಿತ್ತು ನಮ್ಮನ್ನ ಅಂತ ಆಗಿದೆ ಅವರು.
ಸರ್, ಈಗ ಎರಡು ಸತಿ ಆಲ್ರೆಡಿ ಸೋತಿದ್ದಾರೆ, ಮತ್ತೆ ಮೂರನೇ ಸತಿನೂ ಸೋತ್ರೆ ಸ್ವಲ್ಪ ಅವಮಾನ ಆಗುತ್ತಲ್ಲ?
ಏನಿಲ್ಲ, ರಾಜಕೀಯ ಅಂದಮೇಲೆ ಸೋಲು ಗೆಲುವು. ಈಗ ಆ ಎಪ್ಪಗೆ ಸೋಲ್ತಿರೋದ್ರಿಂದನೇ ನೆಕ್ಸ್ಟ್ ಅವರಿಗೆ ಒಂದು ಪಾಠ ಆಗ್ತಿದೆ. ನಾನು ಹೆಂಗೆ ಜನಗಳ ಹತ್ರ ಹೋಗ್ಬೇಕು, ನಾನು ಹೆಂಗೆ ಬೆರಿಬೇಕು, ಹೆಂಗೆ ಯಾವ ರೀತಿ ಹೆಂಗೆ ಹೋಗ್ಬೇಕು ಅನ್ನೋದು. ಆ ಥರ ಸೋಲ್ತಿರೋದ್ರಿಂದನೇ ಅವ್ರಿಗೆ ಇವತ್ತು ನೋಡಿ ವಾಕ್ಚಾರ್ಯದ ವಾಕ್ಚಾತುರ್ಯದಲ್ಲಾಗಲಿ ಜನಗಳ ಹತ್ರ ಬೆರೆಯೋದಾಗಲಿ ಯಾವ ರೀತಿ ಇದೆ ಅನ್ನೋದು ಇವಾಗ ಅವಾಗಲೂ ಇವಾಗಲೂ ಗಮನಿಸಿ. ಈಗ ನನ್ನ ಒಂದು ಆಸೆ ಏನಂದರೆ, ನಿಜವಾಗ್ಲೂ ನಿಖಿಲ್ ಕುಮಾರಸ್ವಾಮಿ ಒಂದು ಅವಕಾಶ ಜನ ಮಾಡಿಕೊಡ್ಬೇಕು. ಚನ್ನಪಟ್ಟಣ ಕ್ಷೇತ್ರದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕು. ಯಾಕೆಂದರೆ ಇನ್ನೂ ಬೆಳೆಯೋದೇನ ಹುಡುಗ, ಮುಂದೆ ಏನು ಗೊತ್ತಾ ರಾಜಕೀಯ ಭವಿಷ್ಯ, ಕುಮಾರಸ್ವಾಮಿ ಸ್ಥಾನನ ಮುಂದೆ ಅವ್ರು ತುಂಬ್ಕೊಂಡು ಹೋಗ್ತಾರೆ.
ಅಲ್ಲ, ಈಗ ಇದು ಹಾಸನಲ್ಲಿ ಪ್ರಜ್ವಲ್ ರೇವಣ್ಣ ಅವ್ರದ್ದು ಪೆನ್ ಡ್ರೈವ್ ತುಂಬಾ ಇದಾಗಿತ್ತು, ಅದೇನಾದ್ರೂ ಸ್ವಲ್ಪ ಡ್ಯಾಮೇಜ್ ಆಗಿದೆ?
ಇಲ್ಲ, ಅದಕ್ಕೂ ಅದಕ್ಕೂ ಆ ಥರ ಡ್ಯಾಮೇಜ್ ಆಗೋದಿಲ್ಲ. ಯಾಕೆಂತ ಹೇಳಿದ್ರೆ ಈಗ ಜನಗಳಿಗೂ ಗೊತ್ತಾಯ್ತು ಯಾವುದು ಇದು ಇವ್ರದ್ದು ನಿಖಿಲ್ ಕುಮಾರಸ್ವಾಮಿ ಅವ್ರ ಪಾತ್ರ ಇಲ್ಲ, ಕುಮಾರಸ್ವಾಮಿ ಅವ್ರ ಪಾತ್ರ ಇಲ್ಲ ಅಂತ. ಇದು ಪ್ರಜ್ವಲ್ ರೇವಣ್ಣ ಅವರ ವೈಯಕ್ತಿಕ ವಿಷಯ, ಅದಕ್ಕೂ ಇದಕ್ಕೂ ಏನಕ್ಕೂ ಡ್ಯಾಮೇಜ್ ಆಗೋದಿಲ್ಲ.
ಅಲ್ಲ, ಈಗ ಒಂದೇ ಫ್ಯಾಮಿಲಿಯವರು ಆಗಿರೋದ್ರಿಂದ
ಒಂದೇ ಫ್ಯಾಮಿಲಿ ಆಗಿದ್ರು ಕೂಡ ಡ್ಯಾಮೇಜ್ ಆಗಲ್ಲ. ಯಾಕೆಂತ ಹೇಳಿದ್ರೆ ನಮ್ಮ ಮಾಜಿ ಮುಖ್ಯಮಂತ್ರಿಗಳು, ಜನಪ್ರಿಯ ಮುಖ್ಯಮಂತ್ರಿಗಳಾಗಿದ್ದಂಥ ಕುಮಾರಸ್ವಾಮಿ ಅವರು ಇವತ್ತು ಸಂಸದರಾಗಿ ಕೇಂದ್ರ ಕೈಗಾರಿಕಾ ಭಾರಿ ಕೈಗಾರಿಕಾ ಉದ್ಯಮದಂಥ ಒಂದು ಸಚಿವ ಸ್ಥಾನ ಅವರಿಗೆ ಸಿಕ್ಕಿರೋದ್ರಿಂದ ಜನಗಳಿಗೂ ಚನ್ನಪಟ್ಟಣ ಕ್ಷೇತ್ರಕ್ಕೂ ಒಂದು ಏನಾದ್ರು ನಾಳೆ ಜನ ಮಂಡ್ಯದಲ್ಲಿ ಯಾವ ಥರ ಅಭಿವೃದ್ಧಿ ಮಾಡ್ಬೋದು, ಚನ್ನಪಟ್ಟಣ ಕ್ಷೇತ್ರಕ್ಕೂ ಅದೇ ರೀತಿ ಅಭಿವೃದ್ಧಿ ಮಾಡ್ತಾರೆ ಅನ್ನೋದು ಒಂದು ಜನಗಳಿಗೂ ಒಂದು ಕನಸಿರುತ್ತೆ. ನಮ್ಮ ಕ್ಷೇತ್ರಕ್ಕೂ ಒಂದು ಅಭಿವೃದ್ಧಿ ಯಾಕೆ ಆಗ್ಬಾರ್ದು? ಎಂ ಪಿನೂ ಮಂಡ್ಯದವರೇ, ಎಮ್ ಎಲ್ ಎನೂ ಇದೆ, ಇವರೇ ಆದರೆ ಇನ್ನೂ ಒಂದೇ ಅನುಕೂಲವಾಗಿರುತ್ತಲ್ಲ ಅಂತ ಜನನೂ ಯೋಚಿಸ್ತಾರೆ.
ಸರ್, ಈಗ ಈ ಕಾಂಗ್ರೆಸ್ ಅವರು ಅಪಪ್ರಚಾರ ಮಾಡ್ತಾರಲ್ಲ, ಇದ್ರ ಬಗ್ಗೆ?
ಅಪಪ್ರಚಾರ ಯಾರ ಬಗ್ಗೆ ಮಾಡಲ್ಲ ಸರ್? ಅಪಪ್ರಚಾರ ಮಾಡಿದ್ರು, ಎಷ್ಟೆಷ್ಟು ಮಾಡಿದ್ರು, ಏನೇನು ಮಾಡಿದ್ರು, ಏನಾಯ್ತು? ಅಪಪ್ರಚಾರದ ಮುಂದೆ ಏನೂ ಆಗಲ್ಲ. ಇವಾಗ ನೋಡಿ, ಈಗ ಒಂದು ದರ್ಶನ್ದ ಒಂದು ಕಾನ್ಸೆಪ್ಟ್ ಸಿಕ್ಕಿದೆ. ಈಗ ಆ ಅಪಪ್ರಚಾರ ಎರಡು ದಿನ ಮಾಡ್ತಾರೆ, ಆಮೇಲೆ ಏನಿಲ್ಲ ಸರ್. ಈ ಈ ಚುನಾವಣೆ, ಉಪ ಚುನಾವಣೆ ಯಾವುದೇ ಕಾರಣಕ್ಕೂ ಪ್ರಜ್ವಲ್ ರೇವಣ್ಣರದ್ದು ಕಾನ್ಸೆಪ್ಟ್ ಅಲ್ಲಿ ಬರೋದೇ ಇಲ್ಲ. ಯಾಕಂತ ಹೇಳಿದ್ರೆ ಜನಿಗೂ ಇವಾಗ ನೋಡಿ ನೋಡಿ ಅವರು ತಿಳ್ಕೊಂಡ್ರು ಯಾರು ತಪ್ಪು ಇರಲ್ಲ. ಅವನು ಅವ್ರೇನು ಹೇಳಿದ್ರು, ಉಪ್ಪು ತಿಂದಾರೆ, ನೀರು ಕುಡ್ದಾರೆ, ಅವ್ರು ಮಾಡಿ ತಪ್ಪಿದ್ರೆ ಅವರೇ ಪ್ರಕರಣನ ಎದುರಿಸ್ಲಿ, ಶಿಕ್ಷೆ ಎನ್ಸ್ಲಿ ಅಂತ ಹೇಳ್ಬಿಟ್ಟು ಅವರೇನೆ ಅವರೇ ಕರೆಸಿದ್ರಲ್ಲ. ಕುಮಾರಸ್ವಾಮಿ ಅವರು, ಮಾಜಿ ಮ- ನಮ್ಮ ದೇವೇಗೌಡರ ಸಾಹೇಬರು ಕೂಡ ಅವ್ರನ್ನೇ ಕರೆಸಿ ಹೇಳಿದ್ರಲ್ಲ, ನೀನು ತಪ್ಪು ಮಾಡಿದ್ರೆ ತಪ್ಪು ಅಂತ ಒಪ್ಕೋ ಅಂತ. ಅದ್ರ ಮುಂದೆ ಆದ್ರಿಂದ ಇದಕ್ಕೆ ರ- ಏನಕ್ಕೂ ತೊಂದರೆ ಆಗಲ್ಲ ಅಂತ ನಾನು ಅನ್ಸುದ್ದು. ಏನು ಸರ್, ದುಡ್ಡು ಹಂಚ್ತಾರೆ, ದುಡ್ಡು ಹಂಚಿದ್ರು ಜನ ಇಸ್ಕೋತಾರೆ. ಒಟ್ಟು ಒಟ್ಟು ಕುಮಾರ ನಿಖಿಲ್ ಕುಮಾರಸ್ವಾಮಿಗೆ ಹಾಕ್ತಾರೆ. ವರ್ಕ್ ಆಗಲ್ಲ ಸರ್. ನೀವೇನು ಹೇಳಿ ಜನಗಳಿಗೆ ಇವಾಗ ಅಂತಂದ್ರೆ ಮೇಯ್ನು ಒಂದು ಮೇಟಿ ಕೇಂದ್ರ ಸಚಿವರಾಗಿರೋದ್ರಿಂದ ನಮ್ಮೂರಿಗೆ ಒಂದು ಏನಾದ್ರು ಒಂದು ಮುಂದಿನ ದಿನದಲ್ಲಿ ಅಭಿವೃದ್ಧಿ ಆಗುತ್ತೆ ಅನ್ನೋ ಒಂದು ಆ- ಇದು ಆತ್ಮವಿಶ್ವಾಸ ಜನಗಳಿಗೆ ತುಂಬ ಇದೆ. ಆದ್ರಿಂದ ಎಮ್ ಎಲ್ ಎನೂ ಆದರೆ ಎಮ್ ಎಲ್ ಎ ಹತ್ರ ಹೋಗ್ಬಿಟ್ಟು, ಏ ನಿಮ್ಮ ಇವ್ರಿಗೆ ಹೇಳಿ ಅಂತ ಕೇಳಿ ಅಂತ ಇಸ್ಕೋಬೋದು, ಇದು ಮಾಡ್ಬೋದು. ಒಬ್ರು ಎಂ ಪಿ ಒಂದು ಒಂದು ಪಕ್ಷದವರು, ಎಮ್ ಎಲ್ ಎ ಒಂದು ಪಕ್ಷದವ್ರು ಆದರೆ ಏರಿಯಾದಲ್ಲಿ ಅಭಿವೃದ್ಧಿ ಆಗೋದು ಕಷ್ಟ ಇದೆ. ಆದ್ರಿಂದ ಜನಗಳ ಮೈಂಡಲ್ಲೇ ಬಂದ್ಬಿಡುತ್ತೆ, ನಾವೇನಾದರೂ ಒಂದೇ ಪ- ಪಕ್ಷಕ್ಕೆ ನಾವು ಮತ ಹಾಕಿ ಗೆಲ್ಸ್ಕೊಂಡ್ರೆ ನಮಗೆ ಮುಂದೆ ಈಸಿ ಆಗುತ್ತೆ. ನಾವು ಏನಾರು ಈಗ ಮಂಡ್ಯ ಕ್ಷೇತ್ರಕ್ಕೆ ಕುಮಾರಸ್ವಾಮಿ ಅವರು ಏನಾರು ಒಂದು ಬಿಗ್ ಗಿಫ್ಟ್ ಕೊಟ್ಟೇ ಕೊಡ್ತಾರೆ ಅವರ ಅಧಿಕಾರ ಅವಧಿ ಒಳಗಡೆ ಮುಗಿಯೋದ್ರೊಳಗಡೆ. ಅದೇ ರೀತಿ ನಮ್ಮ ಚನ್ನಪಟ್ಟಣ ಕ್ಷೇತ್ರಕ್ಕೂ ಇನ್ನೂ ಅಭಿವೃದ್ಧಿ ಆಗಂಥದ್ದು ತುಂಬ ಇದೆ. ಆ ಒಂದು ಉದ್ದೇಶದಿಂದ ಜನ ಈ ಬಾರಿ ನಿಖಿಲ್ ಕುಮಾರಸ್ವಾಮಿಗೆ ಕೈ ಹಿಡಿತಾರೆ, ನೂರಕ್ಕೆ ನೂರು ಕೈ ಹಿಡಿತಾರೆ. ನನ್ನ ಹೆಸರು ಚಂದ್ರಶೇಖರ್ ಅಂತ.
Thank you.